ಕಿತ್ತೂರು ಚನ್ನಮ್ಮ ಕಿರು ಮೃಗಾಲಯದಲ್ಲಿ ಮೂವತ್ತೊಂದು ಕೃಷ್ಣಮೃಗಗಳ ಸಾವಾಗಿವೆ. ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆ ಕರೆದು ಯಾರೇ ತಪ್ಪಿತಸ್ಥರಿದ್ದರೂ ಖಂಡಿತವಾಗಿಯೂ ಕ್ರಮ ಕೈಗೊಳ್ಳುತ್ತೇವೆ ಎಂದು ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ ಅವರು ಹೇಳಿಕೆಯನ್ನು ನೀಡಿದ್ದಾರೆ.
ನಾವು ಬಂದಿದ್ದೀವಿ. ಇನ್ನು ನಾವು ಅಧಿಕಾರಿಗಳ ಜೊತೆ ಮಾತಾಡಿದ್ ಇಲ್ಲಿ ನನಗೆ ಫಸ್ಟು ಮಾಹಿತಿ ಸಿಕ್ಕಬೇಕು, ಅಧಿಕಾರಿಗಳ ಸಭೆ ಆಗಬೇಕು. ಈಗ ಆವಾಗ ನನ್ನದು ಯಾರ ತಪ್ಪು ಏನು ನನಗೆ ಅರ್ಥ ಆಗುತ್ತೆ. ನಾನು ಅವ್ರ ಮೇಲೆ ನಾನು ಮೆಂಬರ್ ಸೆಕ್ರೆಟರಿನ ಕರೆದ್ಬಿಟ್ಟು ನಮ್ಮ ಕರ್ ಕಂಡ್ರಿ ಅವರು ಅವ್ರಿಗೂ ನಾನು ಜೊತೆಗೂಡಿ ಅವ್ರ ಮೇಲೆ ಕ್ರಮ ಜರುಗಿಸೋದಂತೂ ಖಂಡಿತ.
ಬೆಳಗಾವಿಯ ಕಿತ್ತೂರು ರಾಣಿ ಚನ್ನಮ್ಮ ಕಿರು ಮೃಗಾಲಯದಲ್ಲಿ ಸರಣಿಯಾಗಿ ಕೃಷ್ಣಮೃಗಗಳು ಸಾವನ್ನಪ್ಪಿರುವ ಪ್ರಕರಣ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿದ್ದು, ಇದುವರೆಗೂ ಒಟ್ಟು ಮೂವತ್ತೊಂದು ಕೃಷ್ಣಮೃಗಗಳು ಮೃತಪಟ್ಟಿವೆ. ಈ ಸರಣಿ ಸಾವಿನ ಹಿನ್ನೆಲೆಯಲ್ಲಿ ಮೃಗಾಲಯದ ಸಿಬ್ಬಂದಿ ಮತ್ತು ಸ್ಥಳೀಯರಲ್ಲಿನ ತೀವ್ರ ಆತಂಕ ಸೃಷ್ಟಿಯಾಗಿದೆ. ಪ್ರಕರಣದ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಕುವೆಂಪು ನಗರದಲ್ಲಿರುವ ತಮ್ಮ ನಿವಾಸದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಮಹತ್ವದ ಸಭೆಯನ್ನು ನಡೆಸಿದರು. ಸಭೆಯಲ್ಲಿ ಕರ್ನಾಟಕ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ, ಡಿಎಫ್ಒ ಕ್ರಾಂತಿ, ಎಎಸ್ಪಿ ಎಫ್ಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದರು. ಕೃಷ್ಣಮೃಗಗಳ ಸಾವಿಗೆ ನಿಖರ ಕಾರಣವೇನು, ಹಾಗೆಯೇ ಇನ್ನುಳಿದ ಪ್ರಾಣಿಗಳನ್ನು ರಕ್ಷಿಸಲು ಕೈಗೊಂಡಿರುವ ಮುಂಜಾಗ್ರತಾ ಕ್ರಮಗಳ ಕುರಿತು ಸಚಿವರು ಅಧಿಕಾರಿಗಳಿಂದ ಸಮಗ್ರ ಮಾಹಿತಿಯನ್ನು ಪಡೆದರು. ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ ಅವರು ತಕ್ಷಣವೇ ಮೃಗಾಲಯಕ್ಕೆ ಭೇಟಿ ನೀಡಿ ಕೃಷ್ಣಮೃಗಗಳು ಇದ್ದ ವಿಭಾಗವನ್ನು ಪರಿಶೀಲಿಸಿ ಮೃಗಾಲಯದ ಅಧಿಕಾರಿಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿದರು. ಪರಿಶೀಲನೆ ಬಳಿಕ ಮಾತನಾಡಿದ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ ಅವರು, ಈ ಘಟನೆಗೆ ಕಾರಣ ಬ್ಯಾಕ್ಟೀರಿಯಾ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಆದರೆ ಖಚಿತ ಕಾರಣ ತಿಳಿಯಲು ವೈದ್ಯಕೀಯ ವರದಿ ಬರಬೇಕಿದೆ ಎಂದಿದ್ದಾರೆ.
ಥರ ನಾನು ಅದನ್ನ ಬಗ್ಗೆ ಹೇಳಕ್ಕೆ ಹೋಗಲ್ಲ. ಒಟ್ಟಿನಲ್ಲಿ ಇದು ಇವಾಗ ಅಭಿವೃದ್ಧಿ ಹೊಂದ್ತಾ ಇರೋ ಝೂ ಇದು. ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಬ- ಬನ್ನೇರುಘಟ್ಟ ಮತ್ತು ಮೈಸೂರು ಝೂಗಿಂತ ಅಭಿವೃದ್ಧಿ ಪಡಿಸೋಕ್ಕೆ ವಿಶಾಲವಾದ ಒಂದು ಜಂಗಲ್ ಇದೆ ಅಂತ ನನ್ನ ಒಂದು ಅನಿಸಿಕೆ. ನಾನು ನೋಡಿದ ಮಟ್ಟಿಗೆ ಮಾಡಬೇಕು. ಅಲ್ಲಿ ಎಲ್ಲೋ ಒಂದು ಕಡೆ ತಪ್ಪಾಗಿದೆ. ಈಗ ಇದೊಂದು ಪ್ರಾಣಿಗಳು ಸಾವನ್ನಪ್ಪಿವೆ. ಅಲ್ಲಿ ವಾತಾವರಣ ಎಷ್ಟು ವರ್ಷದಿಂದ ಮೊದಲಿಂದ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಯಾಕೆ ವೈರಸ್ ಬೇರೆ ಪ್ರಾಣಿಯಿಂದ ಅಲ್ಲಿ ಬಂದು ಬರ್ತಾ ಅಥವಾ ಆಹಾರದಿಂದ ಬರ್ತಾ, ಯಾಕೆ ಬಂತು ಅನ್ನೋದು ನಮಗೆ ಸ್ಪಷ್ಟ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಅಧಿಕಾರಿಗಳದ್ದು ತಪ್ಪಿದೆ ಬಿಡಿ, ಅದು ತಪ್ಪು ಇಲ್ಲ ಅಂತ ನಾನು ಹೇಳಕ್ಕೋಗಲ್ಲ. ಅವ್ರು ಬೇಜವಾಬ್ದಾರಿತನ ಸ್ವಲ್ಪ ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಇವರು ನೌಕರಿ ಇರ್ಬೋದು, ಡಾಕ್ಟರ್ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಪ್ರಾಥಮಿಕ ಫಸ್ಟೇ ಆರೋಗ್ಯದಲ್ಲಿ ಏರ್ಪೇರಾದ ತಕ್ಷಣ ಇವರು ಕ್ರಮ ತಕ್ಕಂಡು ಇಷ್ಟೊಂದು ಸಾವು ಆಯ್ತಿಲ್ಲ ಅಂತ ನನ್ನ ಒಂದು ಭಾವನೆ. ತಕ್ಷಣ ನನಗೆ ವರದಿ ಕೊಟ್ಟಿರೋದವರು ಬ್ಯಾಕ್ಟೀರಿಯಾದಿಂದ ಆಗಿದೆ ಅಂತ ನನಗೆ ವರದಿ ಕೊಟ್ಟಿರೋದವರು, ಬಟ್ ಅದಕ್ಕೆ ಮಾಹಿತಿ ಇಲ್ಲ ನಮಗೆ. ದಾಖಲೆ ಅದು ಬರಬೇಕಾದ್ರೆ ಶವ ಪರೀಕ್ಷೆನೇ ಬರಬೇಕು ಅದಕ್ಕೆ ಇವರು.
ಅರಣ್ಯ ಸಚಿವರನ್ನ ಭೇಟಿ ಮಾಡಿ ಮುಂದಿನ ಕ್ರಮಗಳ ಬಗ್ಗೆ ಚರ್ಚಿಸಲಾಗುವುದು. ಮುಂದೆ ರಾಜ್ಯದ ಯಾವ ಮೃಗಾಲಯದಲ್ಲೂ ಕೂಡ ಇಂತಹ ಘಟನೆ ನಡೆಯದಂತೆ ಎಚ್ಚರ ವಹಿಸಬೇಕಾಗುತ್ತದೆ. ಈ ಕಾಯಿಲೆಗೆ ಡಿ ಯಾವ ಔಷಧಿ ಕೊಡಲಾಗಿದೆ ಎಂದು ಗೊತ್ತಿಲ್ಲ. ಬೇರೆ ಝೂಗಳಲ್ಲಿ ಈ ಕಾಯಿಲೆ ಬಂದಾಗ ಯಾವ ಚಿಕಿತ್ಸೆ ನೀಡಲಾಗಿತ್ತು ಎಂಬ ಬಗ್ಗೆ ಮಾಹಿತಿ ಪಡೆದು ಅಧಿಕಾರಿಗಳ ಸಭೆ ಕರೆದು ಚಿತ್ರಣ ಸ್ಪಷ್ಟವಾದ ಮೇಲೆ ಈ ಪ್ರಕರಣದಲ್ಲಿ ಯಾರೇ ತಪ್ಪಿತಸ್ಥರಿದ್ದರೂ ಖಂಡಿತವಾಗಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು. ಸರಣಿ ಸಾವಿನ ನಡುವೆಯೂ ಮೃಗಾಲಯದಲ್ಲಿ ಉಳಿದಿರುವ ಏಳು ಕೃಷ್ಣ ಮೃಗಗಳು ಸಂಪೂರ್ಣವಾಗಿ ಆಕ್ಟಿವ್ ಆಗಿದ್ದು ವಿಭಾಗದಲ್ಲಿ ಓಡಾಡುತ್ತಿರುವುದಾಗಿ ಅರಣ್ಯ ಅಧಿಕಾರಿಗಳು ತಿಳಿಸಿದ್ದಾರೆ. ಉಳಿದ ಪ್ರಾಣಿಗಳಿಗೆ ಯಾವುದೇ ಕಾರಣಕ್ಕೂ ಕಾಯಿಲೆ ಹರಡದಂತೆ ಸಿಬ್ಬಂದಿ ಕೃಷ್ಣ ಮೃಗಗಳ ವಿಭಾಗವನ್ನು ಸಂಪೂರ್ಣವಾಗಿ ಕವರ್ ಮಾಡಿ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ನಮಸ್ಕಾರ.